ನಮಸ್ಕಾರ, IRRA VAASTU ವೀಕ್ಷಕರಿಗೆ ಸ್ವಾಗತ. ನಮ್ಮ IRRA VAASTU ಚಾನಲ್ನಲ್ಲಿ ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಡ್ಯೂಪ್ಲೆಕ್ಸ್ ಮನೆಯಲ್ಲಿ ಸ್ಟೇರ್ ಕೇಸ್ನ ಯಾವ ರೀತಿ ಹಾಕಬೇಕು, ಕ್ಲಾಕ್ ವೈಸ್ ಹಾಕಬೇಕಾ, ಆಂಟಿ ಕ್ಲಾಕ್ ವೈಸ್ ಹಾಕಬೇಕಾ, ಬಲ್ಸುತ್ ಬರಬೇಕಾ, ಎಡಸುತ್ ಬರಬೇಕಾ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ವಾಸ್ತು ವಿಚಾರದಲ್ಲಿ ಈ ದಿನ ಸ್ಟೇರ್ ಕೇಸ್ನ clock wise, anti clock wise ಆ ವಿಚಾರ ಮಾತ್ರ ಹೇಳ್ತಾ ಇದ್ದೇನೆ. ಇಂದಿನ ಸಂಚಿಕೆಯಲ್ಲಿ ಸ್ಟೇರ್ ಕೇಸ್ನ ಯಾವ ಭಾಗದಲ್ಲಿ ಹಾಕಬೇಕು, ಪಶ್ಚಿಮದಲ್ಲಿ ಹಾಕಬೇಕಾ, ವಾಯುದಲ್ಲಿ ಹಾಕಬೇಕಾ, ಉತ್ತರದಲ್ಲಿ ಹಾಕಬೇಕಾ, ಪೂರ್ವದಲ್ಲಿ ಹಾಕಬೇಕಾ ಅಥವಾ ದಕ್ಷಿಣದಲ್ಲಿ ಬಂದರೆ ಶ್ರೇಷ್ಠ ಅನ್ನೋದನ್ನು ವಿವರಿಸಿದ್ದೇನೆ. ಅದೇ ರೀತಿ ಈ ದಿನ ಸ್ಟೇರ್ ಕೇಸನ್ನು ಡ್ಯೂಪ್ಲೆಕ್ಸ್ ಮನೆಯಲ್ಲಿ ಸ್ಟೇರ್ ಕೇಸ್ನ ಬಲಸುತ್ತು ಬರಬೇಕಾ ಸ್ಟಾರ್ಟಿಂಗ್ದು ಅಥವಾ ಎಡಸುತ್ತು ಬರಬೇಕಾ? ಯಾಕಂದರೆ ಹತ್ತೋದು ಕ್ಲಾಕ್ ವೈಸ್ ಹತ್ತಬೇಕು ಅಂತ ಕೆಲವರು ಹೇಳ್ತಾರೆ, ಆಂಟಿ ಕ್ಲಾಕ್ ವೈಸ್ ಹತ್ತಬೇಕು ಅಂತ ಇನ್ನು ಕೆಲವರು ಹೇಳ್ತಾರೆ. ಹಾಗಾಗಿ ತುಂಬ ಜನರ ಗೊಂದಲ ಆಗಿರುತ್ತೆ. ಹಾಗಾಗಿ ನಮ್ಮ ಒಬ್ಬ ಕ್ಲೈಂಟ್ಸು ಮೊನ್ನೆ ಫೋನ್ ಮಾಡಿ ಮೈಸೂರಿಂದ ಕೇಳಿದ್ದಾರೆ, ಸರ್ ನಮ್ಮದು ಸ್ಟೇರ್ ಕೇಸು ಕ್ಲಾಕ್ ವೈಸ್ ಹಾಕಬೇಕಾ, ಆಂಟಿ ಕ್ಲಾಕ್ ವೈಸ್ ಹಾಕಬೇಕಾ, ಗೊತ್ತಾಗ್ತಾ ಇಲ್ಲ ನನಗೆ. ಕೆಲವರು ಕ್ಲಾಕ್ ವೈಸ್ ಅಂತಾರೆ, ಕೆಲವೊಬ್ರು ಆಂಟಿ ಕ್ಲಾಕ್ ವೈಸ್ ಅಂತಾರೆ. ಹಾಗಾಗಿ ಅದ್ರ ಬಗ್ಗೆ ನನಗೆ ತುಂಬ ಗೊಂದಲ ಇದೆ ಅಂತ ಹೇಳಿದರು. ಹಾಗಾಗಿ ಅದೇ ರೀತಿ ಎಲ್ಲರಿಗೂ ಉಪಯೋಗ ಆಗುತ್ತಲ್ಲ ಅಂತೇಳಿ ಭಾವಿಸ್ತಾ, ಯಾಕಂದರೆ ಇದು ತುಂಬ ಇಂಪಾರ್ಟೆಂಟು ವಿಚಾರ. ಯಾಕಂದರೆ clock wise anti clock wise ಅನ್ನೋದು ತುಂಬ ಜನರ ಗೊಂದಲ. ಹಾಗಾಗಿ ಆ ವಾಸ್ತುವಿನ ವಿಚಾರದಲ್ಲಿ ಸ್ಟೇರ್ ಕೇಸ್ನ ಬಲ್ಸುತ್ ಬರಬೇಕಾ ಎಡ್ಸುತ್ ಬರಬೇಕಾ ಅನ್ನೋದು ತುಂಬ ಇಂಪಾರ್ಟೆಂಟು. ಹಾಗಾಗಿ ಅದರ ವಾಸ್ತು ವಿಚಾರದ ಪೂರ್ಣ ವಿವರ ನಿಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ಯಾರೆಲ್ಲ ನಮ್ಮ IRRA VAASTU ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅದೇ ರೀತಿ ನೀವು ಶೇರ್ ಮಾಡೋದ್ರಿಂದ, ಬೆಲ್ ಬಟನ್ ಒತ್ತೋದ್ರಿಂದ ಸುಮಾರು ಜನಕ್ಕೆ ಅದು ಅನುಕೂಲ ಆಗುತ್ತೆ. ಅಲ್ಲದೆ ನಾವು ವಾಸ್ತುವಿನ ವಿಚಾರಗಳನ್ನು ನಿಮ್ಮ ಮುಂದೆ ತರೋದಕ್ಕೂ ನಮಗೆ ಈಸಿ ಆಗುತ್ತೆ. ಯಾವ್ಯಾವ ವಿಚಾರ ನಿಮಗೆ ಅನುಕೂಲ ಇರುತ್ತೆ ಅನ್ನೋದನ್ನು ನಾವು ತಿಳ್ಕೊಬೇಕಾಗುತ್ತೆ. ಹಾಗಾಗಿ ವಾಸ್ತು ವಿಚಾರದಲ್ಲಿ ಇದು ತುಂಬ ಇಂಪಾರ್ಟೆಂಟ್ ಟಾಪಿಕ್ಕು. ಹಾಗಾಗಿ ಈ ವಿಚಾರನ ಕೊನೆಯವರೆಗೂ ನೋಡಿ, ಅದು ನಿಮಗೆ ತುಂಬ ನೀಟಾಗಿ ಅರ್ಥ ಆಗುತ್ತೆ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆಯನ್ನು ಸ್ಟಾರ್ಟ್ ಮಾಡಲಿದ್ದೇನೆ. ನೋಡಿ, ಮೊದಲಿಗೆ ಇದು ಈಸ್ಟ್, ವೆಸ್ಟ್, ನಾರ್ತ್, ಸೌತ್. ಯಾವುದೇ ರಸ್ತೆಗೆ ಒಂದು ಮನೆ ಇರುತ್ತೆ ಅಂದ್ಕೊಳ್ಳಿ. ಪೂರ್ವದ ರಸ್ತೆಗೆ ಬಂದಾಗ ಸ್ಟೇರ್ಕೇಸು ಪಶ್ಚಿಮದಲ್ಲಿ ಹಾಕಿದ್ರೆ ತುಂಬ ಒಳ್ಳೆಯದು, ಪಶ್ಚಿಮದಲ್ಲೇ ಬಂದಿರುತ್ತೆ ಅಂದ್ಕೊಳ್ಳಿ. ಈ ಜಾಗದಲ್ಲಿ ಕ್ಲಾಕ್ ವೈಸ್ ಹಾಕಬೇಕಾ, ಆಂಟಿ ಕ್ಲಾಕ್ ವೈಸ್ ಹಾಕಬೇಕಾ ಅನ್ನೋದು ಇಂಪಾರ್ಟೆಂಟು. ಯಾಕಂದರೆ ಈ ಥರದ ವಿಚಾರಗಳನ್ನ ಎಲ್ಲರೂ ತಿಳ್ಕೊಳೋದಕ್ಕಾಗಲ್ಲ ಮತ್ತು ಎಲ್ಲರೂ ಹೇಳೋದಿಲ್ಲ. ಹಾಗಾಗಿ ನೋಡಿ, ಕೆಲವರು ಸರ್ ಕ್ಲಾಕ್ ವೈಸ್ ಹತ್ಬೇಕಲ್ವಾ, ಬಲ್ಸುತ್ ಬರಬೇಕಲ್ಲ ಅಂಥೇಳಿ ನಿಮಗೆ ಗೊಂದಲ ಆಗಿರುತ್ತೆ. ನೋಡಿ, ಯಾವುದೇ ಕಾರಣಕ್ಕೂ ಬಲ್ಸುತ್ ಬರಬಾರ್ದು. ವೆಸ್ಟ್ ಫೇಸಿಂಗ್ಗೆ ನಾವು ಹತ್ತಬೇಕಾದ್ರೆ ಫಸ್ಟ್ ನಾವು ನೋಡಿ, ಇದು ಡೌನ್ ಇರುತ್ತೆ.
ಇದು ಫಸ್ಟ್ ಹತ್ತಬೇಕು, ಆನಂತರ ದಕ್ಷಿಣಕ್ಕೆ ಹತ್ತಬೇಕು, ಆನಂತರ ಪೂರ್ವಕ್ಕೆ ಹತ್ತಬೇಕು. ಇಳಿಬೇಕಾದ್ರೂ ಅಷ್ಟೇ ನೋಡಿ, ಫಸ್ಟು ಪಶ್ಚಿಮದಲ್ಲಿ ಹತ್ತಿ ತಿರ್ಗಾ ದಕ್ಷಿಣಕ್ಕೆ, ದಕ್ಷಿಣದಿಂದ ಉತ್ತರಕ್ಕೆ ಇಳಿದು ತಿರ್ಗಿ ಪೂರ್ವಕ್ಕೆ ಇಳಿತೀರಾ. ನಿಮಗೆ ಫಸ್ಟು ನೋಡಿ ಇದು down, second down, third down, ಇದು ಪೂರ ಕೆಳಗಡೆ ಇರುತ್ತೆ, ಪೂರ್ತಿ ಕೆಳಗಡೆ ಡೌನ್ ಇದಿರುತ್ತೆ. ಹಾಗಾಗಿ ನೀವು ಇಲ್ಲಿಂದಾನೇ ಹತ್ತಬೇಕು, ಇಲ್ಲಿಂದಾನೇ ಇಳಿಬೇಕು. ನೋಡಿ ಇಲ್ಲಿಂದ ಹತ್ತೀರಾ, ಫಸ್ಟ್ ಡೌನಿಂದ ಹತ್ತೀರಾ, first one plus, second one plus, ದಕ್ಷಿಣಕ್ಕೆ ಹತ್ತೀರಾ, ತುಂಬ ಒಳ್ಳೆಯದು. ಅದೇ ರೀತಿ ಪೂರ್ವಕ್ಕೆ ಹತ್ತೀರಾ, ನಿಮಗೆ ಇದೆರಡು ಡೌನ್ ಇರುತ್ತೆ, ಇದು ಮಾತ್ರ ಮೇಲೆ ಬರ್ತೀರಾ. ಅದೇ ಇಳಿಬೇಕಾದ್ರೂ ಅದೇ ರೀತಿ ನೋಡಿ, ಇಲ್ಲಿ ಇಳಿಬೇಕಾದ್ರೆ ಪಶ್ಚಿಮದಲ್ಲಿ ಫಸ್ಟ್ ಡೌನ್ ಮಾಡ್ತೀರಾ, ಆನಂತರ ಉತ್ತರಕ್ಕೆ ಡೌನ್ ಮಾಡ್ತೀರಾ, ಆನಂತರ ಪೂರ್ವಕ್ಕೆ ಡೌನ್ ಮಾಡ್ತೀರಾ. ಹಾಗಾಗಿ ನಿಮಗೆ ಇದು ಎರಡು ಪ್ಲಸ್ ಆಗುತ್ತೆ. ನೋಡಿ ಇದು ಪ್ಲಸ್ಸು, ಇದು ಪ್ಲಸ್ಸು, ಇದು ಮೈನಸ್ಸು, ಎರಡು ಪ್ಲಸ್ ಇರೋದ್ರಿಂದ ಒಂದು ಮೈನಸ್ ನಡೆಯುತ್ತೆ. ಅದೇ ನೀವು ಹಿಂಗೆ ಹತ್ತಿದ್ರೆ ನೋಡಿ, ಇದು ಪಶ್ಚಿಮಕ್ಕೆ ಹತ್ತೋದು ಓಕೆ, ಆದರೆ ಇಳಿಯೋದು ಹತ್ತಬೇಕಾದ್ರೆ ಡೌನ್, ಇದು ದಕ್ಷಿಣ ಡೌನ್ ಆಗುತ್ತೆ. ಈ ಲಂತಲ್ಲಿ ತೊಗೊಂಡಾಗ ದಕ್ಷಿಣ ಡೌನ್ ಆಗುತ್ತೆ. ಮತ್ತು ಹಿಂಗೆ ಉತ್ತರಕ್ಕೆ ಹತ್ತೀರಾ, ಅದು ಮೈನಸ್ಸು, ತಿರುಗಿ ಪೂರ್ವಕ್ಕೆ ಹತ್ತೀರಾ, ಅದು ಮೈನಸ್ಸು. ಹಾಗಾಗಿ ಮೈನಸ್ ಎರಡಾಗುತ್ತೆ, ಮೈನಸ್ ಎರಡಾಗುತ್ತೆ. ಹಿಂಗೆ ಹತ್ತಿದ್ರೆ ಪ್ಲಸ್ ಎರಡಾಗುತ್ತೆ. ಇದು ಒಂದು ಮೈನಸ್ಸು, ಇದು ಎರಡು ಮೈನಸ್ಸು. ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಆಂಟಿ ಕ್ಲಾಕ್ ವೈಸೇ ಹತ್ತಬೇಕು. ಇದನ್ನು ಯಾವುದೇ ಕಾರಣಕ್ಕೂ ಪಶ್ಚಿಮದಲ್ಲಾಗಲಿ ವಾಯುದಲ್ಲಾಗಲಿ ಇಲ್ಲಿ ಹಾಕಿದ್ರು ಅಷ್ಟೇ ನೋಡಿ, ಇಲ್ಲಿ ಹಾಕಿದ್ರೂ ನೀವು ಈ ರೀತಿ ವಾಯುದಲ್ಲೇ ಹತ್ತಬೇಕು. ಇದೇ ಫಸ್ಟ್ ಹತ್ತಬೇಕು, ಆಂಟಿ ಕ್ಲಾಕ್ ವೈಸೇ ಹತ್ತಬೇಕು. ನೋಡಿ ಇದು ಪಶ್ಚಿಮಕ್ಕೆ ಆಂಟಿ ಕ್ಲಾಕ್ ವೈಸು, ದಕ್ಷಿಣಕ್ಕೆ ಕ್ಲಾಕ್ ವೈಸು. ನೋಡಿ ಇಲ್ಲಿ ಬರುತ್ತೆ ಅಂದ್ಕೊಳ್ಳಿ, ಇದು ಕ್ಲಾಕ್ ವೈಸು, ಇದು ಕ್ಲಾಕ್ ವೈಸು. ದಕ್ಷಿಣಕ್ಕೆ ಹತ್ತಬೇಕಾದ್ರೆ ಕ್ಲಾಕ್ ವೈಸ್ ಹತ್ತಬೇಕು, ಪಶ್ಚಿಮಕ್ಕೆ ಹತ್ತಬೇಕಾದ್ರೆ ಆಂಟಿ ಕ್ಲಾಕ್ ವೈಸ್ ಹತ್ತಬೇಕು. ಈ ರೀತಿಯ ವಿಡಿಯೋಗಳನ್ನ ತುಂಬ ಜನ ಮಾಡಿಲ್ಲ. ಮತ್ತು ಇದು ನನ್ನ 23 ವರ್ಷದ ಅನುಭವದಲ್ಲಿ ನಾನು ಸುಮಾರು ಕಡೆ ಪ್ರಾಕ್ಟಿಕಲ್ಸು ಮತ್ತು ಥಿಯರಿ ನೋಡಿದ್ದೀವಿ. ಹಾಗಾಗಿ ನಮ್ಮ ಗುರುಗಳು ಗೌರವ ತಿರುಪತಿ ರೆಡ್ಡಿಯವರು ನಮಗೆ ಹೇಳ್ಕೊಟ್ಟಿರೋ ಅಂಥ ಒಂದು ಒಳ್ಳೆಯ ವಿಚಾರಗಳು ನಿಮಗೆ ಯೂಟ್ಯೂಬಲ್ಲಿ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಇದು ತುಂಬ ಇಂಪಾರ್ಟೆಂಟ್ ಟಾಪಿಕ್ಕು. ನೋಡಿ, ಇದು ಕ್ಲಾಕ್ ವೈಸು, ಇದು ಆಂಟಿ ಕ್ಲಾಕ್ ವೈಸು. ಅದೇ ರೀತಿ ಪೂರ್ವದಲ್ಲಿ ಹಾಕಿದ್ರೆ ಅಂತ ಇಟ್ಕೊಳ್ಳಿ, ಪೂರ್ವದಲ್ಲಿ ಇಲ್ಲಿ ಬರೋದಿಲ್ಲ, ಒಂದು ಎರಡು ಭಾಗ ಬಿಟ್ಟು ಇಲ್ಲಿ ಬರುತ್ತೆ ಅಂದ್ಕೊಳ್ಳಿ. ಇಲ್ಲಿ ಬಂದಾಗ ಇಲ್ಲಿ ಕ್ಲಾಕ್ ವೈಸೇ, ನೋಡಿ, ಇಲ್ಲಿ ಕ್ಲಾಕ್ ವೈಸ್ ಹತ್ತಬೇಕು. ಇದು ಕ್ಲಾಕ್ ವೈಸ್. ಪೂರ್ವಕ್ಕೆ ಹಾಕಿದಾಗ ಕ್ಲಾಕ್ ವೈಸು, ಪಶ್ಚಿಮಕ್ಕೆ ಹಾಕಿದಾಗ ಆಂಟಿ ಕ್ಲಾಕ್ ವೈಸು, ದಕ್ಷಿಣಕ್ಕೆ ಹಾಕಿದ್ರೆ ಕ್ಲಾಕ್ ವೈಸು. ಇಲ್ಲಿ ಉತ್ತರದಲ್ಲಿ ಸಪೋಸ್ ಉತ್ತರದಲ್ಲಿ ಇನ್ನೆಲ್ಲೂ ನಮ್ಗೆ ಆಪ್ಷನ್ ಇಲ್ಲ, ಸೆಕೆಂಡ್ ಆಪ್ಷನಲ್ಲಿ ನಾವು ಮಾಡ್ಕೊತಾ ಇದ್ದೀವಿ ಅಂತಂದರೆ ಈ ಕಡೆಯಿಂದ ಇದು ಓಪನ್ ಇರುತ್ತೆ. ಈ ಕಡೆಯಿಂದ ಮಾಡಿದಾಗ ನೋಡಿ, ಇದು anti clock wise. Anti clockwise ಏನಾಗುತ್ತೆ ಅಂದರೆ ನೋಡಿ, ಇದು down, first down, second down, third down. ಇಳಿಬೇಕಾದ್ರೆ first ಹೈಟಿಂದ ಇಳಿತೀರಾ, ಸೆಕೆಂಡ್ ಹೈಟಿಂದ ಇಳಿತೀರಾ, ಥರ್ಡ್ ಹೈಟಿಂದ ಇಳಿತೀರಾ. ಹಾಗಾಗಿ ಸ್ಟೇರ್ ಕೇಸ್ನ ಡೂಪ್ಲೆಕ್ಸ್ ಮನೆಗಳಲ್ಲಿ, ಇದು ಡೂಪ್ಲೆಕ್ಸ್ ಮನೆಗಳಿಗೆ, ಡೂಪ್ಲೆಕ್ಸ್ ಮನೆಗಳಲ್ಲಿ ನೀವು ಪಶ್ಚಿಮದಲ್ಲಿ ಹತ್ತೋದು ಈ ರೀತಿ ಮಾಡ್ಕೊಳ್ಬೇಕು, ಪೂರ್ವದಲ್ಲಿ ಹತ್ತೋದು ಈ ರೀತಿ ಮಾಡ್ಕೊಬೇಕು, ದಕ್ಷಿಣದಲ್ಲಿ ಹತ್ತೋದು ಈ ರೀತಿ ಮಾಡ್ಕೊಬೇಕು, ಉತ್ತರದಲ್ಲಿ ಹತ್ತೋದು ಈ ರೀತಿ ಮಾಡ್ಕೊಬೇಕು. ಯಾವುದೇ ಕಾರಣಕ್ಕೂ ನೈಋತ್ಯದಲ್ಲಿ, ಈಶಾನ್ಯದಲ್ಲಿ ಸ್ಟೇರ್ ಕೇಸ್ ಬರೋದಿಲ್ಲ. ಆಗ್ನೇಯದಲ್ಲಿ ಅಡುಗೆ ಮನೆ ಇರುತ್ತೆ, ಅಲ್ಲೂ ಮಾಡೋದಕ್ಕಾಗೋದಿಲ್ಲ. ಡೂಪ್ಲೆಕ್ಸ್ ಮಾಡಿದಾಗ ಆಗ್ನೇಯದಲ್ಲಿ ಅಡುಗೆ ಮನೆ ಬರಲೇಬೇಕು. ಹಾಗಾಗಿ ಈ 4 ಇಲ್ಲ ಅಥವಾ 5 ಜಾಗಗಳಲ್ಲಿ ಸ್ಟೇರ್ ಕೇಸ್ ಬರ್ಬೋದು. ಬಂದ್ರೂ ನೀವು ಈ ರೀತಿ ಮಾಡ್ಕೊಳ್ಬೇಕು. ಎಲ್ಲಿ ಕ್ಲಾಕ್ ವೈಸ್ ಮಾಡಬೇಕು, ಎಲ್ಲಿ ಆಂಟಿ ಕ್ಲಾಕ್ ವೈಸ್ ಮಾಡಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದೇ ರೀತಿ ನಾವು ಕ್ಲಾಕ್ ವೈಸ್ ಮಾಡಿಲ್ಲ, ನಾವು ಉಲ್ಟಾ ಮಾಡಿದ್ದೀವಿ ನೋಡಿ, ಈ ರೀತಿ ಮಾಡಿದ್ದೀವಿ, ಕ್ಲಾಕ್ ವೈಸ್ ಮಾಡಿದ್ದೀವಿ, ತೊಂದರೆನಾ ಅಂತಲೂ ಕೇಳ್ಬೋದು ನೀವು. ಇದು ತೊಂದರೆ ಅನ್ನೋದಕ್ಕಿಂತಲೂ ಕೆಲವೊಂದು ಗುಣಲಕ್ಷಣಗಳನ್ನ ಬದಲಾಯಿಸ್ತದೆ. ಮನೆಯ ಯಜಮಾನನಿಗೆ, ಮನೆಯ ಗಂಡು ಮಕ್ಕಳಿಗೆ ಕೆಲವೊಂದು ಗುಣಲಕ್ಷಣಗಳಿರ್ತವೆ. ನೀವು ಈ ರೀತಿ ಹತ್ತೋದ್ರಿಂದ ಸ್ವಲ್ಪ ಹಠಮಾರಿ ಸ್ವಭಾವ, ಫೈನಾನ್ಷಿಯಲಿ ಸ್ವಲ್ಪ ಸಮಸ್ಯೆಗಳು ಕೊಡುತ್ತೆ. ನೀವು ಅಂದ್ಕೊಂಡಷ್ಟು ಗ್ರೋತ್ನೆಸ್ ಆಗೋದಿಲ್ಲ. ಆ ಕೆಲವೊಂದು ಕ್ಯಾರೆಕ್ಟರ್ ವೈಸ್ ಡಿಫ್ರೆನ್ಸ್ ಆಗುತ್ತೆ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನೋ ಆಗೋಗುತ್ತಲ್ಲ. ಹೊಸ ಮನೆಗೆ ಕಟ್ಟೋರು ನಾನು ಹೇಳಿರೋ ರೀತಿಯಲ್ಲಿ ಮಾಡ್ಕೊಳ್ಳಿ. ದಕ್ಷಿಣದಲ್ಲೂ ಅಷ್ಟೇ, ಈ ರೀತಿ ಹತ್ತೋದ್ರಿಂದ, ಈ ರೀತಿ ಉಲ್ಟಾ ಮಾಡೋದ್ರಿಂದ, ಅದೇ ಕ್ಲಾಕ್ ವೈಸೇ ನಾವು ಮಾಡಿದ್ದೀವಿ ಅಂದಾಗ ಇದನ್ನು ಅದೇ ರೀತಿ ಮನೆಯ ಹೆಣ್ಣು ಮಕ್ಕಳಿಗೆ, ಮನೆಯ ಯಜಮಾನ ಮನೆಗೆ, ಮನೆಯ ಒಡತಿಗೆ ಕೆಲವೊಂದು ಮೈನಸ್ ಮಾಡ್ತದೆ ಅಷ್ಟೇ. ತೊಂದರೆಗಳು ಏನೋ ತೊಂದರೆ ಆಗುತ್ತೆ ಅನ್ನೋ ರೀತಿಲಿ ಇರೋದಿಲ್ಲ. ಬಟ್ ಮಾಡ್ಕೊಳ್ತಾ ಇದ್ದೀರಾ, ಇದು ತುಂಬ ಶ್ರೇಷ್ಠ. ಅದೇ ರೀತಿ ಪೂರ್ವದಲ್ಲಿ ಮಾಡೋರು ಅಷ್ಟೇ, ಇದು ತುಂಬ ಶ್ರೇಷ್ಠ. ಕೆಲವೊಂದು ಜಾಗಗಳ ಮೇಲೆ, ಕೆಲವೊಂದು ಡಿಗ್ರೀಸ್ ಮೇಲೆ ಇನ್ನೂ ಬೇರೆ ಬದಲಾವಣೆಗಳಿರುತ್ತೆ. ಅದನ್ನು ಮುಂದಿನ ಸಂಚಿಕೆಗಳಲ್ಲಿ ಹೇಳ್ತೇನೆ. ಸ್ಟೇರ್ ಕೇಸ್ನ ಯಾವ ಜಾಗಕ್ಕೆ ಆಂಟಿ ಕ್ಲಾಕ್ ವೈಸ್ ಮಾಡಬೇಕು, ಯಾವ ಜಾಗಕ್ಕೆ ಕ್ಲಾಕ್ ವೈಸ್ ಮಾಡಬೇಕು ಅನ್ನೋದು ತುಂಬ ಇಂಪಾರ್ಟೆಂಟು. ಎಲ್ಲ ಜಾಗಗಳಿಗೂ ಕ್ಲಾಕ್ ವೈಸು ಕೆಲ್ಸಕ್ಕೆ ಬರೋದಿಲ್ಲ. ಯಾರೋ ಮನೆಯಲ್ಲಿ ಯಾರೋ ಗೌಡ, ಯಾರೋ ಊರು ಗೌಡನೋ ಅಥವಾ ಇನ್ಯಾರೋ ಚೆನ್ನಾಗಿದ್ದಾರೆ, ಜೋರಾಗಿದ್ದಾರೆ, ರಾಜಕೀಯದಲ್ಲಿದ್ದಾರೆ, ಅವ್ರ ಮನೆಯಲ್ಲಿ ಪಶ್ಚಿಮಕ್ಕೆ ಹತ್ತಾ ಇರ್ತಾರೆ, ಆಂಟಿ ಕ್ಲಾಕ್ ವೈಸ್ ಇರುತ್ತೆ ಅಂದ್ಕೊಳ್ಳಿ, ಓಕೆ, ಅದನ್ನು ಬಂದು ಮಾಡ್ಕೊತಾರೆ, ತೊಂದರೆ ಇಲ್ಲ. ಅದೇ ರೀತಿ ಇನ್ಯಾವುದೋ ಒಂದು ಜಾಗ ಬಲವಾಗಿರುತ್ತೆ, ಅವ್ರ ಮನೆಯಲ್ಲಿ ಆಂಟಿ ಕ್ಲಾಕ್ ವೈಸ್ ಇರುತ್ತೆ, ಇಲ್ಲಿ ಹಾಕಿದ್ದೀನಲ್ವಾ, ಆಂಟಿ ಕ್ಲಾಕ್ ವೈಸ್ ಇರುತ್ತೆ, ಕ್ಲಾಕ್ ವೈಸ್ ಇರುತ್ತೆ. ಅವ್ರದ್ದು ನೋಡ್ಕೊಂಬಂದು ನೀವು ಈ ಜಾಗದಲ್ಲಿ ಅದೇ ಕ್ಲಾಕ್ ವೈಸ್ನ ಅಡಾಪ್ಟ್ ಮಾಡೋಗಿಲ್ಲ. ನೋಡಿ, ಇದು ದಕ್ಷಿಣದ ರಸ್ತೆಗೆ ಅಲ್ಲ, ದಕ್ಷಿಣದ ಜಾಗದಲ್ಲಿ ಸ್ಟೇರ್ ಕೇಸ್ ಬಂದಿರುತ್ತೆ. ದಕ್ಷಿಣ ಜಾಗದಲ್ಲಿ ಸ್ಟೇರ್ ಕೇಸ್ ಬಂದಿರೋರು ಈ ರೀತಿ ಮಾಡ್ಕೊಂಡಿರ್ತಾರೆ. ಅವ್ರ ಮನೇಲಿ ಬಂದು ನೋಡ್ಬಿಟ್ಟು ನೀವು ಪಶ್ಚಿಮದಲ್ಲಿ ಮಾಡೋರು ಅದೇ ಕ್ಲಾಕ್ ವೈಸ್ನ ಅಡಾಪ್ಟ್ ಮಾಡಿದ್ರೆ ತುಂಬ ರಾಂಗ್ ಆಗುತ್ತೆ. ಅದೇ ರೀತಿ ಇನ್ಯಾರ್ದೋ ತುಂಬ ಚೆನ್ನಾಗಿರ್ತಾರೆ, ಇಲ್ಲಿ ಕ್ಲಾಕ್ ವೈಸ್ ಇರುತ್ತೆ, ಅದನ್ನು ತಗೊಂಬಂದು ಪಶ್ಚಿಮದಲ್ಲಿ ಸ್ಟೇರ್ ಕೇಸ್ ಇರೋರು ಅದೇ ಕ್ಲಾಕ್ ವೈಸ್ನ ಹಾಕ್ತಾರೆ, ಅದು ತಪ್ಪಾಗುತ್ತೆ. ಹಾಗಾಗಿ ಯಾವುದೇ ಒಂದು ಮನೆಗೆ, ಯಾವುದೇ ಒಂದು ಜಾಗಕ್ಕೆ ನೀವು ಸ್ಟೇರ್ ಕೇಸ್ ಎಲ್ಲಿ ಮಾಡ್ತಾ ಇದ್ದೀರಾ, ಹೆಂಗೆ ಮಾಡ್ತಾ ಇದ್ದೀರಾ ಅನ್ನೋದ್ರ ಮೇಲೆ ಕ್ಲಾಕ್ ವೈಸ್ ಮಾಡಬೇಕಾ ಅಥವಾ ಆಂಟಿ ಕ್ಲಾಕ್ ವೈಸ್ ಮಾಡಬೇಕಾ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದನ್ನು ಒಳ್ಳೆ ರೀತಿ ಮಾಡ್ಕೊಳ್ಳಿ, ಅದರಿಂದ ನಿಮಗೆ ತುಂಬ ಅನುಕೂಲ ಆಗುತ್ತೆ, ಡೆವಲಪ್ಮೆಂಟ್ಸ್ ಆಗುತ್ತೆ. ಒಂದು ವಾಸ್ತುವಿನ ವಿಚಾರದಲ್ಲಿ ಒಂದೊಂದು ಪಾಯಿಂಟ್ಸು ಇಂಪಾರ್ಟೆಂಟು. ಕೆಲವೊಂದು ತಪ್ಪುಗಳನ್ನ ನೀವು ಸರಿ ಮಾಡ್ಕೊಳ್ತಾ ಹೋದರೆ ಅದರ ಪಾಯಿಂಟ್ಸ್ ಜಾಸ್ತಿ ಆಗುತ್ತೆ, ಅದರ ಮೈನಸ್ ರಿಸಲ್ಟ್ಸ್ ಎಲ್ಲ, ನೆಗೆಟಿವ್ಸ್ ಎಲ್ಲ ಹೋಗಿ ನಿಮಗೆ ಪಾಸಿಟಿವ್ ಬರುತ್ತೆ. ಹಾಗಾಗಿ ಈ ರೀತಿ ಸ್ಟೇರ್ ಕೇಸ್ ಮಾಡೋದ್ರಿಂದ ನಿಮಗೆ ಒಳ್ಳೆ ರೀತಿಯ ಅಭಿವೃದ್ಧಿ, ಆಸ್ತಿ ಆಗಲಿ ಹಣಕಾಸು ಆಗಲಿ ಒಂದು ಒಳ್ಳೆ ರೀತಿಯ ಅನುಕೂಲಗಳಾಗುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ಈ ದಿನದ ಡ್ಯೂಪ್ಲೆಕ್ಸ್ ಮನೆಯ ಸ್ಟೇರ್ ಕೇಸ್ನ ಕ್ಲಾಕ್ ವೈಸಾ ಅಥವಾ ಆಂಟಿ ಕ್ಲಾಕ್ ವೈಸಾ ಅನ್ನೋದು ವಿವರಿಸಿದ್ದೇನೆ. ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತಾ ಇದೇ ರೀತಿ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ವಿಡಿಯೋಗಳನ್ನ ನಿಮ್ಮ ಮುಂದೆ ತರ್ತೇನೆ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.